Hi hello friends, welcome back to our YouTube channel we are farmers one. ನೀವೀಗ ನೋಡಕತ್ತೀರಿ ಸುತ್ತ ಮಳೆದ ಬರಕತ್ತದ. ಇನ್ನೀಗ ಸ್ವಲ್ಪ ವಿಡಿಯೋದಾಗ ನೋಡಿದ್ರಲ್ಲ, ಮಳೆ ಬರಕತ್ತ ಜಗ್ಗಿ ಮೋಡನ ಜಗ್ಗಿ ಆಗ್ಯದ. ಇವತ್ತು ಒಟ್ಟು ಬಿಸಿಲೇ ಬಿದ್ದಿಲ್ಲ ಅಲ್ಲಿ ನಮ್ಮಲ್ಲಿ ಸದ್ಯಕ್ಕೆ. ಫುಲ್ಲು ತಣ್ಣಗದ ಬಿಸಿಲು. ನಮ್ಮ ಮಳೆ ಬೆಳೆ ಒಂದು ಅರ್ಧ ತಾಸು ಬರ್ತಾ ಮತ್ತೊಂದು ಅರ್ಧ ತಾಸು ನಿಂದ್ರಾಕತ್ತ. ಅಂದ್ರೂ ತೊಗರಿ ನೋಡಿದ್ರಲ್ಲ, ಕಸ ಸದ್ಯ ತೆಗ್ಸೋಣ ಕುಂಟಿ ಕಟ್ಟಕ್ಕೆ ಬಡಿಯಾಕತ್ತಿದ್ದೆ ಅದ್ರಾಗ. ಈಗ ಒಂದು ಪಟ್ಟಿ ಆಗೈತೆ, ಈಗ ಆ ಸೈಡ್ ಇದ್ದಿದ್ದು ಒಂದು ಪಟ್ಟಿ ಆಗೈತೆ, ಈಗ ತೋರಿಸ್ತೀನಿ. ಮತ್ತು ಇನ್ನೂ ಒಂದು ಇಲ್ಲಿ ಇನ್ನೊಂದು ಪಟ್ಟಿ ಬದ್ರ ಬಗಲಾಗಿದ್ದದ್ದು ಹೊಡ್ಯಕ್ಕೆ ಬಂದೀನಿ. ಮತ್ತು ಮಳೆ ಚಾಲು ಆಯ್ತು ಈಗ. ಅದಕ್ಕೆ ಇಲ್ಲಿ ಸದ್ಯಕ್ಕೆ ಬಿಟ್ಟು ಈಗ ಗಿಡಕ್ಕೆ ಬಂದು ನಿಂತೀನಿ. ಅಲ್ಲಿ ಎತ್ತುಗಳವ ನೋಡಿರಿ, ಸದ್ಯಕ್ಕೆ ಇಲ್ಲಿ ಎತ್ತುಗಳು ಕಾಣ್ತಾವಲ್ಲ. ಈ ಜಸ್ಟ್ ಈ ಹೊಲಕ್ಕೆ ಬಂದು ಒಂದು ಸೈತಿ ಆ ಸೈಡ್ಲೇದಿ ಆ ಗಿಡದಲ್ಲಿ ಆ ಸೈಡ್ಲೇದಿ ಈ ಸೈಡ್ ಬಂದು ಏಸಿ ಇಲ್ಲಿ ಈ ಈ ಸೈಡ್ ಮುಟ್ಟಾಕತ್ತಿದ್ದೆ ಮಳೆ ಬಂತು. ಇನ್ನೂ ಫುಲ್ ಆ ಸೈಡೆಲ್ಲ ಫುಲ್ ಮಳೆ ಕಾಣತ್ತೆ. ಇಲ್ಲಿ ಫುಲ್ಲು ಬರಕತ್ತ ಮಳೆ. ಮತ್ತು ಈ ಸೈಡ್ ನೋಡ್ರಿ ತೋರಿಸ್ತೀನಿ ಈಗ. ಇಲ್ಲೆಲ್ಲ ಕಾಣುತ್ತಲ್ಲ, ಇಲ್ಲೆಲ್ಲ ಬೆಳ್ಳಗೆ ಕಾಣೋದು. ಇದೆಲ್ಲ ಸ್ವಲ್ಪ ಮಿಕ್ಸ್ ಕಾಣೋದಲ್ಲ, ವೈಟ್ ಬ್ಲ್ಯಾಕ್ ಇವೆಲ್ಲ ಗಿಡಗಳು ಹಚ್ಚು ಕಾಣವು. ಇದೆಲ್ಲ ಸ್ವಲ್ಪ ಫಾಗ್ ಕಂಡಂಗೆ ಆಗಿದೆ, ಎಲ್ಲ ಮಳೆನೇ ಇದು. ಅಲ್ಲಿನ ಬರಕತ್ತ ಫುಲ್ ಮೋಡನ್ ಆಗ್ಯದ ಸದ್ಯಕ್ಕೆ. ಇಲ್ಲಿನ ಬರಕತ್ತ ಸ್ವಲ್ಪ ಈ ಜಸ್ಟ್ ಕಮ್ಮಿ ಆಗಿ ನಿಂತದ. ಈಗ ನೋಡ್ತೀನಿ ಇನ್ನೂ ಒಂದೆಲ್ಲ ಎರಡು ಸಾತಿ ಹೊಡೆದ್ಗೇಸಿ ಬಿಟ್ಟು ಬಿಡ್ತೀನಿ. ಈ ಥರ ಹೊಡೆದ್ರೆ ಗಳೆ ಆಗಲ್ಲ ಇವು. ಸುಮ್ಮನೆ ನಾವು ಮೈ ತೋರಿಸಬೇಕಂತ ಎದುಗಳು ಹೈರಾಣ, ಹೊಲನ ಹಸ್ಸಾಗಲ್ಲ. ಅದಕ್ಕೆ ಇನ್ನೊಂದು ಎರಡೆಲ್ಲ ಮೂರು ಸುತ್ತು ಹೊಡೆದೇಸಿ ಬಿಟ್ಟು ಬಿಡ್ತೀನಿ. ಬರೀ ಈಗ ಸದ್ಯಕ್ಕೆ ಮಳೆ ಕಮ್ಮಿ ಐತಿ ಈಗ, ನೋಡೋಣ. ಇನ್ನು ಆದರೂ ಸಣ್ಣ ಹನಿ ಹನಿ ಬರಕತ್ತದ, ಹೇಳೋದಲ್ಲ. ಒಂದು ಐದು ನಿಮಿಷ ಬಂತಂದ್ರೆ ಒಂದು ಹತ್ತು ನಿಮಿಷ ನಿಂದಿರ್ತ, ಒಂದು ಹತ್ತು ನಿಮಿಷ ಬಂತಂದ್ರೆ ಐದು ನಿಮಿಷ ನಿಂದಿರ್ತ. ಇಲ್ಲಾಂದ್ರೆ ಇದೇ ಥರ ಸಣ್ಣ ಜಿಟಿ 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 ಅನ್ಕೊಂತ ನಿಂದಿರ್ತ. ಈ ಸದ್ಯಕ್ಕೆ ಈ ಹೊಲ ಹೊಡ್ಯಕ್ಕೆ ಬಂದಿದ್ದು ಈಗ. ಏನಿಲ್ಲ, ಏನೋ ಒಂದು ಸುತ್ತ ಆ ಸೈಡ್ಲಿದ್ದು ಬಂದೆ ಅಷ್ಟೇ. ಆ ಬೇಗ ನೀರು ಕಾಣತ್ತಲ್ಲ ಅಲ್ಲೇ ಈ ಸೈಡ್ ಬಂದು ಇಲ್ಲಿ ನಿಂದಿರ್ಸಿನಿ. ಮಳೆ ಬರಕತ್ತೆ, ಮತ್ತು ಜೋರು ಬರಕತ್ತಿ ಮಳೆ ಕಾಣತ್ತಲ್ಲ ನಿಮ್ಮನ್ನು. ಮತ್ತು ಈಗ ಅದೇ ಗಿಡಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಮೈ ತೋರಿಸಬೇಕು. ಸರಿ, ಇಲ್ಲಿ ಕಾಣತ್ತಲ್ಲ ಇದೇ ಗಿಡಕ್ಕೆ ಹೋಗಿ ನಿಂದ್ರ ಮಳೆಗೆ ಎಷ್ಟೊತ್ತನ ಬರ್ಲಕ್ಕೆ ಅದು ನಿಂತ ಗಳೆ ಹೊಡೆದ್ರೆ ಹೊಡಿದೀನಿ. ಎತ್ತುಗಳು ಬಿಟ್ಟು ಮನೆ ಕಡೆ ಹೋಗ್ಬಿಡ್ತೀನಿ ಆ ಕಡೆ. ಫುಲ್ ಸುತ್ತಂತ ನೋಡ್ಬೋದು ನೀವು ಮೋಡೋದು ಎಷ್ಟಾಗ್ಯದಂತ ಫುಲ್ಲು. ಇಲ್ಲ ಅದಲ್ಲ ಇಲ್ಲಿ ಈ ವೈರದ ವೈರದ ಕೆಳಗೆ ಬಳ್ಳ ಕಾಣೋದಲ್ಲ ಮಳೆ ಅದು ಫುಲ್ಲು ಸುತ್ಕೊಂಡ್ಬಿಟ್ಟದ ಸುತ್ತ. ನಮ್ಮಲ್ಲಿ ಅಷ್ಟೇನಿಲ್ಲ, ಕಮ್ಮಿ ಅದ. ಬಂದೊಟ್ಟು ಬರಲಿ, ಇದಿಟ್ಟು ಬಿಟ್ಟು ಆಯ್ತು ಗಳೆ ಬಿಟ್ಕೊಂಡು ಎತ್ತುಗಳು ಹಿಡ್ಕೊಂಡು ಮನೆ ಕಡೆ ಹೋಗ್ಬಿಡ್ತೀನಿ ಈಗ.